ಮಗ ಅಂತೂ ಫೈನಲಿ ತೆಗ್ದೆ ಇಷ್ಟು ದಡ್ಡ ಎಸಿಡೆ ಇದ್ದದ್ದು ಮಾಂಸ ಗಣಿ. ಇದು ಕಾಲು ಕಣಿ, ಇದು ಕಾಲಿನ ಸೈಜ್ ಕಣಿ. ಕೈ ಮೇಲೆ ಇಟ್ಕೊಂಡು ಇಡೀ ಒಂದು ಕೈಗೆ ಬತ್ ಕಣಿ. ಈ ದೊಡ್ಡ ಕಾಲು ನಂಗೆ ಆಗ್ತದೆ ಕಣಿ, ದೊಡ್ಡ ಕಾಲು ಎಸಿಡಿ. ನಾನೇ ಹಿಡ್ಕ ಒಂದು ಎಸಿಡಿ ಅಲ್ಲ ಅದಕ್ಕೆ. ಹಾಯ್ ಎಲ್ಲರಿಗೂ ನಮಸ್ಕಾರ, ಮೊದಲು ಸ್ವಾಗತ. ಇವತ್ತು ಎಂತಕ್ಕೆ ಈ ವಿಡಿಯೋ ಮಾಡ್ತಿದ್ದೆ ಅಂದರೆ, ಬೆಳಿಗ್ಗೆ ಒಂದು ಎಸಿಡಿ ಸಿಕ್ಕಿತಾಯ್ತಾ, ಇಲ್ಲೇ ಎತ್ಕೊಂಡಿದ್ದು ಇಷ್ಟು ದೊಡ್ಡಕ್ಕಿತ್ತು. ಈಗಲೂ ಜೀವ ಇತ್ತು, ಆದ್ರೆ ಇದು ಚೆತ್ತಿದ್ದಕ್ಕೋಸ್ಕರ ತಗಂತಿಲ್ಲ ಅಂತ ಹೇಳಿ ಹೇಳ್ರ ಅಂಗಡಿಗೆ. ಮತ್ತು ವಾಟ್ಸಪ್ಪಿಗೆಲ್ಲ ಹಾಕಿದೈತೆ ಯಾರಿಗೆ ಬೇಕಂತ ಹೇಳಿ, ಯಾರು ಬೇಡ ಅಂತ ಹೇಳಿ ಹೇಳ್ರ. ಅಂದರೆ ಯಾರು ಕಾಮೆಂಟ್ ಅಯ್ಯೋ ಮೆಸೇಜ್ ಮಾಡಲಿಲ್ಲ, ಕೆಲವರೆಲ್ಲ ಮಾಡ್ರ. ಅಂದರೆ ಅವ್ರು ರೇಟ್ ಕೆಂಪು ಮಾಡ್ರು. ಈಗ ಇಷ್ಟು ದೊಡ್ಡ ಎಸಿಡಿನ ನಾವು ಎಂತ ಮಾಡ್ತಿತ್ತಂದರೆ ಸುಕ್ಕ ಮಾಡ್ಕೊಂಡು ತಿಂತು ಕಾಣಿ. ಈಗ ಇಲ್ಲಿ ಕೊ ಇದನ್ನು ಇದು ಮಾಡ್ತೀವಿ ಕಾಣಿ, ಓಪನ್ ಮಾಡಿ ಹೆಂಗೆಲ್ಲ ಇದು ಮಾಡುದು ಅಂದೇಳಿ ತೋರಿಸ್ತೆ ಕಾಣಿ ನಿಮ್ಗೀಗ. ಎಷ್ಟು ದೊಡ್ಡಗಿತ್ತು ಕಣಿ ಯಾವ ಇದೊಂದು ಟ್ರೈ, ಇದು ಒಂದು ಹಿಡಿ. ಈಗ ಇದನ್ನು ಕೊಚ್ಚಿಗೆ ಶುರು ಮಾಡ್ತೀವಿ ಈಗ. ಹೆಂಗಮ್ಮ ಫಸ್ಟ್ ಬಿಚ್ಚಿದ ನಾ ಕಾಲು ಮುರ್ಕೊಡ್ತೆ ಈಗ.
ನೀ ಕಾಲು ಹೆಂಗ್ ಮುರಿತೆ ನಂಗೆ ಅದೇ ಹೆದರಿಕೆ. ಹ್ಮ್
ಚೂರಿದವ ಚೂರಿದವ
ಹಾ
ಅಣ್ಣ, ನನ್ನ ಕೈಲಿ ಆಯ್ತಿಲ್ಲ. ಇದ್ರ ರೇಟ್ ಇತ್ತಲ್ಲ ಏನೇ ಅಂದ್ರು ಒಂದು ಒಂದು ಸಾವಿರದ ಐನೂರು ರೂಪಾಯಿಗೆ ಹೋಗ್ಬೋದು. ಒಂದು ಕೆ ಜಿ ಐನೂರು ಗ್ರಾಮ್ ಇತ್ತಿತ್ತು. ಈಗ ಕಾಲು ಮುರುವ ಸಮಯ, ಚೂರಿ ಕೊಡಿ. ಈಗ ಏ ಮುರುದ
ಹ್ಮ್ ಕೊಯ್ ಮಗ ಕೊಯ್, ಬಾಯಿ ಹತ್ರ ಕೈ ಇಟ್ಕೊಂಡ್ಬಿಡು.
ಎಪ್ಪತ್ತು ನಿಮಗೆ
ಅದು ಹೆಣ್ಣು ಜಾರಿ ಚೆತ್ತಿ ಜಾಸ್ತಿ ಆಯ್ತಾ?
ನೀರಿಗೆ
ಹೌದು,
ಒಂದು ಕಾಲು ಮುರಿದಿದ್ದೇನೆ,
ಒಂದು ಸಾವಿರ ರೂಪಾಯಿ ಹೋಯ್ತು.
ಸಾ ಒಂದು ನಾನ್ನೂರು.
ಎರಡು ಕಾಲು ಆಯ್ತು ಈಗ. ಈಗ ತೋಟ ಮುರಿಕ
ಹಾಂ ಮುರ್ದಾಕ.
ಪಾಪಗಳ ಜೀವಿತಿಗೆ ತನ್ನ ಜೀವವನ್ನು
ಆ ಚೆತ್ತಿರು ಕಾಗಮ್ರ
ಈ ಚೆತ್ತಿ ಜಾಸ್ತಿ ಇರೋಕ್ಕಾಗಮ್.
ಅವ್ರು ತಕೊಂಡ್ರೆ ಬೇಡ ಅಂತ.
ನೀವು ಟ್ಯಾಗ್ ಟ್ಯಾಗ್ದ ಇದು ಮಾಡೋದಾಯ್ತಾ?
ಹಾ
ಚೆತ್ತಿ ಟ್ಯಾಗ್ದ
ಮೋಸ ಮಾಡಿ ಕೊಡುದಾ?
ಅಲ್ಲ, ಚೆತ್ತಿ ಖಾಲಿ ಚೆತ್ತಿ ಮಾತ್ರ ತೆಗುದಾ?
ಹಾಂ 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 ಇನ್ನು ಮೋಸ ಬೇಡಲ್ಲ ನಮಗೆ.
ಎಂತ ಮರ್ರ ನೀವು, ಎಂತ ಜನ ಮರ್ರ.
ಸುಕ್ಕ ಈಗ.
ಯೂಟ್ಯೂಬಿಗೆ ಹಾಕ್ತೀವಿ.
ಇದು ಒಂದು ಗೊಡ್ಜು ಸುಕ್ಕ ಇವತ್ತು ನಾವು.
ಹ್ಮ್
ಈಗ ನೀರೆಲ್ಲ ಬಿಡ್ತದೆ,
ಆಯ್ತು, ಎಲ್ಲರೂ ಗಂಡ ಆಯ್ತು ಈಗ, ಮತ್ತೆಂತ ಇಲ್ಲ, ಇಡ್ಲಿ ಹೋಯ್ತು ಈಗ.
ಏನು ತೊಂದ್ರೆ ಇಲ್ಲ. ಈಗ ಇದನ್ನ ನೋಡುದು ಹೆಂಗೆ ಫಸ್ಟ್ ಓಡ್ ಹುಡುಕೆ ಓಡ್ ಓಡೋದಂತ
ಅದು ಕತ್ತಿ ಹೊಡಿತು ಮಗ.
ಇಲ್ಲ, ನೀರೆಲ್ಲ ಬಿಡುತ್ತೀಗ. ಈಗ ತೀರ್ಥ
ಮಗ ಕತ್ತಿ ಚೆತ್ತಿ ತಕ್ಕ ಫಸ್ಟ್ ಹಿಡಿ.
ಇದು ಇವತ್ತು ಫಸ್ಟ್ ಮಾಡ್ತಿ ಈ ಕೆಲಸ ಮಾಡ್ತಿದ್ದೆ. ಹಂಗೆ ಹೆಂಗೆ ಕಟ್ ಮಾಡುದಾ?
ಹಾಂ ಕಟ್ ಮಾಡಲ್ಲ.
ನಾ ಮಾಡ್ದ
ಬೇಡ, ನಾನೇ ಮಾಡ್ತೆ.
ಹೋಗುರ
ಕಟ್ ಮಾಡಕ್ಕೆ ಆಯಿತು, ಫೈನಲಿ ಆಗಿದೆ.
ಇಲ್ಲ, ಅಲ್ಲೇ ಕತ್ತಿ ಕತ್ತಿ ಹಾಕು.
ಯಾ
ಆ ಕತ್ತಿ ಹಾಕು, ಕತ್ತಿಗೆ ಹಾಕು.
ಗಟ್ಟಿಡಿಯ ಇದು ಹಂಗಲ್ದೆ ನೀವು ಓಪನ್ ಮಾಡ್ಕಿಲ್ಲ. ನಮ್ಮ ನೀರು ಇಳುತ್ತಾರೆ ಅದ್ರದ್ದು.
ಹ್ಞೂ
ಇವೆ
ಜೀವಿತ್ತಲ್ಲ
ಇದು ತ್ಯಾಗೋ ರಾಗಳಿ ಮಾಡುತ್ತೆ.
ಇಲ್ಲಿಗೆ ಹಾಕ, ಇಲ್ಲಿ ಕತ್ತಿ ಹಾಕಿ.
ಇಲ್ಲ ಹಾಂ
ಅತ್ತೆ ಹ್ಞೂ
ಎಂತದ್ದು ಎದ್ದು ಬಂತು. ಏ ಒಳಗೆ ಬರೀ ನೀರಿಗೆ ಇದರ ಎಂತ ಇರುವುದಿಲ್ಲ. ಗಾಯ್ಸ್ ನೋಡಿ, ತುಂಬ ಕಷ್ಟಪಡ್ತಿದ್ದೀನಿ
ಇಲ್ಲಿ ಕತ್ತಿ ಹಾಕು, ಇಲ್ಲಿ ಕತ್ತಿ ಹಾಕು ಮಗ, ಕತ್ತಿ ಹಾಕು.
ಮಗ. ಅಂತೂ ಫೈನಲಿ ತೆಗ್ದೆ. ಇಷ್ಟು ದಡ್ಡೆ ಸಿಡೆ ಇದ್ದದ್ದು ಮಾಂಸ ಗಣಿ. ಇಷ್ಟು ಚತ್ತಿ ಯೂಸ್ ಆಗ್ತಲ್ಲ.
ಹಾಂ ಚತ್ತಿ.
ಹಾಂ ಇದ್ರಾಗಿತ್ತಲ್ಲ ಈ ಚತ್ತಿ ಎಲ್ಲ, ಇದೆಲ್ಲ ಒಳ್ಳೆ ಯೂಸ್ ಆಗ್ತಿತ್ತು, ತಿಂದ್ರೆ ಒಳ್ಳೆ ಟೇಸ್ಟ್ ಇರುತ್ತೆ.
ಹಾಂ ಆಯ್ತಾ?
ಈಗ ನೆಕ್ಸ್ಟ್ ಎಂತ ಮಾಡೋದು? ಏಟ್ ಭಾಗನ ಇದೆಲ್ಲ ತಕಣ್ಕಲ್ಲ ಮಣ್ಣೆಲ್ಲ ಎತ್ಕೊಂಡಿದ್ರಾಗ.
ಭಾಗ ಮಾಡಲ್ಲ, ಭಾಗ ಮಾಡು. ತೆಗಿ ಅಲ್ಲ,
ಯಾರು ಹಾಂ
ನಿನ್ನ ಫ್ರೆಂಡ್ ಯಾರು ಲಾಗ್ ಲಾಗ್ ಮಾಡ್ತಿದ್ದು ಕಾಣ್ತ.
ಇರ್ಲೆ ಕಾಂತ್ರ, ನಾಳೆ ವಿಡಿಯೋ ಕಾಂತ್ರ ಹಿಂಗ.
ಹಾಂ ಕೊಯ್ ಕೊಯ್ ಮಗ.
ಹಾ ಎರಡು ಭಾಗ ಈಗ ಜೀವಿತ್ ಬರುತ್ತೆ.
ಹ್ಞೂ ಅದು ಮೂರು ಮೂರು ಪೀಸ್ ಮಾಡಿ, ಪೀಸ್ ಮಾಡಿದ್ದು, ಪೀಸ್ ಪೀಸ್ ಮಾಡಿ
ಹಾಂ ಮೂರು ಮೂರು ಪೀಸ್ ಮಾಡ್ಕ ಕಾಣಿ. ನಮ್ಗಿರ್ಲೆ ಅಮ್ಮ ಹೇಳಿ ಕೊಡ್ತಿದ್ಲು ಹ್ಯಾಂಗೆ ಹೆಂಗಲ್ಲ ಇದು ಮಾಡ್ಕಂದು ಹೇಳಿ.
ಕೈ ಕತ್ತಿ
ಹ್ಞೂ ಕೂಕ ಕೇಳ, ನಾನು ಹೇಳಿ ಮಾಡ.
ಎಸಿಡಿ.
ಹ್ಯಾಂಗೆ ಎಷ್ಟು ಭಾಗ ಮಾಡ್ಕ?
ಹಾಂ ಮೂರಲ್ದೆ ನಾಲ್ಕು ಮಾಡ, ಇದು ಸಣ್ಣ ಸಣ್ಣ ಪೀಸ್ ಪೀಸ್ ಮಾಡು.
ನಾಲ್ಕು ಮಾಡ್ಕ.
ಹ್ಞೂ ಹಾಂ ಫಸ್ಟ್ ಎರಡು ಮಾಡ, ಫಸ್ಟ್ ಎರಡು ಮಾಡ್ಕ, ಮಧ್ಯೆ ಮಧ್ಯೆ ಎರಡು.
ಇದರ ರಗಡಿ ಕೆಲಸ ಮಾಡಿ
ಹ್ಞೂ ಇದು ಎರಡು ಮಾಡು.
ಮತ್ತೆ ಕೊಯ್ ಕೊಯ್ ಬಂದಿರಿ.
ಕೊಯ್ ಕೊಯ್ ಮಾಡು.
ಇದು ಅಪ್ಪಚ್ಚಿ ಹತ್ತಾರೆ ಅದ್ಲೆ.
ನಾಲ್ಕು ಕೊಯ್ಯುದಾ? ವಿಡಿಯೋ ಮಾಡೋದು ಸಾಕಲ್ಲ ಈಗ, ನಾಲ್ಕು ಕೊಯ್ದು.
ಈಗ ಇದೇ ಥರ ಇದನ್ನ ಕೊಚ್ಚುದು ಕೊಟ್ಟುಟ್ಟು ಇದು ನಾಲ್ಕು ಭಾಗ ಐತೆ. ಈಚಿಂದ ಅರ್ಧ ನಾಲ್ಕು ಭಾಗ, ಈಚಿಂದ ಅರ್ಧ ನಾಲ್ಕು ಭಾಗ ಮಾಡಿ
ಆ ಕಾಲು ತುಂಡು ಮಾಡಿ ಹಾಕ, ನಾ ಇದು ತೆಗ್ದು ಹಾಕ್ತೇನೆ.
ಈಗ ಸಾಕಲ್ಲ.
ಹ್ಞೂ
ಹಾಂ
ತೆಗಿ, ಬಿಡಿಸು, ತೆಗಿ, ಡಿವೈಡ್ ಮಾಡು.
ಹ್ಞೂ ಇದೆಲ್ಲ
ಈಗ ನೀ ಕಾಲು ತುಂಡು ಮಾಡಿಕೊ. ಪಕ್ಕ ಪಕ್ಕ
ಈಗ
ಕಾಲು ತುಂಡು
ಎರಡು ಭಾಗ ಮಾಡುದಾ
ತುಂಡು ಮಾಡು, ತುಂಡು ಕಾಲು ಕೈಯ ತುಂಡು ಮಾಡ್ಕೋತಿಲ್ಲ.
ಹಿಂಗೆ?
ಕತ್ತಿ ಕತ್ತಿ ಹಿಡಿಬೇಡ, ಕತ್ತಿ ಕೈ ತಾಗುತ್ತೆ.
ಯಪ್ಪ, ಇದು ನಮ್ಗೆ ಗೊತ್ತಿಲ್ಲ ಮಾರತಿ. ಹೇಗಳವ್ರು ಮಾಡಿದೆ ಎಷ್ಟು ದೊಡ್ಡದು ಸಿಡಿ? ಹಾಂ,
ಒಂದು ಸಲ ಮಾಡಿದೆ, ಅದು ಒಂದು ಐದಾರು ವರ್ಷ ಆಯ್ತು.
ಕೊಟ್ಟೈತ್ ಕಣಿ ಅಂತೂ.
ಅಲ್ಲಿ ತುಂಡು ಮಾಡು, ತುಂಡು ಮಾಂಸ ಮತ್ತೆ ಎಳ್ದು.
ಹಾಂ, ಹೀಗೆ ಹಾಕುದಾ?
ಹ್ಞೂ
ಒತ್ತು ಮಾತ್ರ ಗೊಡ್ದು ಸುಕ್ಕ ನಮ್ ಜಗಣ. ಈ ನಮ್ನಿ ಗೊತ್ತಿಲ್ಲ ಮರ್ತಿದ.
ಇದೆಲ್ಲ ಹಾಕು. ಅದು ಕಡೆ ತುಂಡು ಮಾಡ್ತಿ, ಇದನ್ನೆಲ್ಲ ತುಂಡು ಕಾಲು ತುಂಡು
ಇದ ಈ ಚೋಟಲ್ಲಿತ್ತಲ್ಲ, ಇದನ್ನು ಸಹಿತ ಹಾಕಬೇಕು. ಎಂತಕಂದ್ರೆ ಇದ್ರಾಗೂ ಮಾಂಸ ಇರುತ್ತೆ, ಅಂದ್ರೆ ದೊಡ್ಡ ಇಷ್ಟ ಅದಕ್ಕೆ. ಇಲ್ಲಿ ಕಟ್ ಮಾಡುದಾ?
ಅಲ್ಲಿ ಕಟ್ ಮಾಡು.
ಮುರಿದಾ?
ಹ್ಞೂ, ಮೂರು ಸಾಕು. ಕಡೆ ಕಲ್ಲಿಗೆ ಒಂದು ಸಾಕು.
ಎಲ್ಲಿಗೆ?
ಇದು ಇದು ತೆಗಿ.
ಇದೇ ಥರ ಚೋಟೆಲ್ಲ ತೆಕ್ಕೊಂಡು ಅಷ್ಟು ಸಾಕಲ್ಲ.
ಹ್ಞೂ ಸಾಕು.
ಇದು
ಅದು ಹಾಗೆ ಅಲ್ಲಿ ಚೋಟ್ತು.
ನಮಗೆ ಗೈಡ್ ಮಾಡ್ತಾ ಇದ್ದಾರೆ ನಮ್ಮ ಅಮ್ಮ. ಇದ್ಬೇಕಾ?
ಅದು ಬೇಡ,
ಬೇಡ, ಇದು ನಿಮಗೆ ಎರಡು ಭಾಗ ಮಾಡಿ.
ಸಾಕಲ್ಲ ಇದು.
ಇದೇ ಥರ ಎಲ್ಲದು ಕಾಲೆಲ್ಲ ಹಿಂಗೆ ಮುರ್ಕಂಬ. ಆಮೇಲೆ ಇದನ್ನು ಒಂದು ನಾಲ್ಕು ಭಾಗ ಮಾಡೋಕಿತ್ತು. ಈಗ ನಾಲ್ಕು ನಾಲ್ಕು ಭಾಗ ಮಾಡೋದು ಹ್ಯಾಂಗೆಲ್ಲ ಮಾಡ್ತಾರೆ ಹೇಳಿ ಆಮೇಲೆ ತೋರಿಸ್ತೆ. ಇದೆಲ್ಲ ಹಿಂಗೆ ಕೊಚ್ಚುದೆಲ್ಲ ಇದಿಷ್ಟು ಹಿಂಗೆ. ಮತ್ತೆ ಸುಕ್ಕ ಮಾಡೋದು ತೋರಿಸ್ತೇನೆ ನಿಮಗೆ, ಎಂತೆಲ್ಲ ಹಾಕಿ ಸುಕ್ಕ ಮಾಡ್ತಾರೆ ಅಂತೇಳಿ ಇಷ್ಟು ದೊಡ್ಡ ಜಾರಿಗೆ. ಈಗ ಫೈನಲಿ ಅದೆಲ್ಲ ಓಡೆಲ್ಲ ತಕ್ಕ ಬಂದ ಈಗ ಸುಕ್ಕ ಮಾಡು ಶುರು ಆಯ್ತು. ಹ್ಯಾಂಗೆಲ್ಲ ಮಾಡೋದಂತ ಹೇಳಿ ತೋರಿಸ್ತೇನೆ. ಇದು ಟೊಮೆಟೊ, ಮೆಣಸು, ಈರುಳ್ಳಿ, ಇದೆಂತ ಅಮ್ಮ? ಕೊತ್ತಂಬರಿ ಸೊಪ್ಪ,
ಹ್ಞೂ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್,
ಇದ್ರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇತ್ತು.
ಖಾರ ಪೌಡ್ರ್,
ಇದೆಲ್ಲ ಎಲ್ಲಿ ಇತ್ಕೊಂಡು ಇದಾದ್ರೆ ಚಟ್ನಿ ಹಾಕಿರಪ್ಪ ಎಂತ ಅತ್ತ ಕಂಬ. ಖಾರ ಖಾರನೂ ಹಾಕಬೇಕು ಮತ್ತೆ ಗರಂ ಮಸಾಲೆ ಎಲ್ಲ ಇತ್ತು, ಎಣ್ಣೆ, ಹಳದಿ, ಉಪ್ಪು.
ಗರಂ ಮಸಾಲ, ಎಣ್ಣೆ, ಹಳದಿ, ಉಪ್ಪು,
ಈಗ ಹಾಕು ಒಂದೊಂದೇ ಪಟ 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 ಮಾಡಿ. ಎಣ್ಣೆ ಬಿಸಿ ಮಾಡ್ಕೊಂತ ಫಸ್ಟೇ, ಎಣ್ಣೆನ ಬಿಸಿ ಮಾಡ್ಕೊಂಡ್ಕಂಬ ಫಸ್ಟೇ.
ಬಿಸಿ.
ಸುಮಾರು ತತ್ತ
ಇಲ್ಲ ಪಾಕ.
ಅದಾದ್ಮೇಲೆ ಈರುಳ್ಳಿ ಹಾಕು. ಹ್ಞೂ ನಾನು ಇಷ್ಟು ದೊಡ್ಡ ಸೇಡಿ ಇವತ್ತು ಫಸ್ಟ್ ತಿಂದೇನು?
ಇಲ್ಲ ಮಗ, ಒಂದ್ಸಲ ತಿಂದಿದೆ.
ಹಾಂ ಹಾಂ ತಿಂದಿನೇನು ಸೆಣ್ಕಿದ್ದಾಳೆ, ನಂಗೆ ನೆನಪಿಲ್ಲ.
ಅದು ಹಿಂಗಿದೆ.
ಇಷ್ಟೇ ದೊಡ್ಡಕಿದೆ ನಮ್ಮದು.
ಹಾಕ್ತೇವೆ.
ಇದ್ರ ಕಾಲು ಕಾಣಿದ್ದಾರೆ. ಹಾಂ, ಇಲ್ಲಿ ಈರುಳ್ಳಿ ಹಾಕಂಪದು. ಯಾವ ಥರ ಸುಕ್ಕ ಮಾಡ್ತಂದೇಳಿ ನಿಮ್ಗೆ ತೋರಿಸ್ತೆ ಕಣಿ. ನಮ್ಮ ಅಮ್ಮ
ನಾನು ತೋರಿಸಿದೆ.
ತೋರಿಸಬೇಡ್ದ ನಿನಗೆ ಎಂತಕ್ಕೆ? ನೀನು ಯಾರಿಗೆ ಮಾಡ್ಬೇಕಾ?
ಹಿಂಗೆ ಮಾಡ್ಕೊಂಡು ತಿರ್ನ ಹಾಕುದಾ? ಹಾಂ,
ಕೆಂಪಾಯ್ತು.
ಈರುಳ್ಳಿ ಸ್ವಲ್ಪ ಕೆಂಪು ಕೆಂಪು ಹಾಕು, ಟೊಮೆಟೊ ಹಾಕುದು ಆಮೇಲೆ.
ಕೆಂಪು ಉಪ್ಪು ಬೇಗ ಕೆಂಪಾಯ್ತು.
ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿದ್ದಾರೆ, ಈಗಲೇ ಸಬ್ಸ್ಕ್ರೈಬ್ ಆಗಿ. ನೀವು ವೀಡಿಯೋ ಕಾಣ್ತಿದ್ರಲ್ಲ, ಒಂದು ಸಬ್ಸ್ಕ್ರೈಬ್ ಆಗಿ ನಮಗೂ ಹೆಲ್ಪ್ ಆಗ್ತದೆ. ಹಾಗಾದ್ರೆ ಇದು ಜೀವತಿದೆ ಸಿಡಿ ಈಗ ಸತ್ತಾಯ್ತು ಪಾಪ. ಈಗ ಈರುಳ್ಳಿ ಆಯಿತು, ಮರಿಕೆ ಹೊರಿದ್ರೆ ಹೊರಿದೆ ಅಂತ ಕೆಂಪಾಯ್ತು.
ಕೆಂಪಾಯ್ತು.
ಈಗ ಟೊಮೆಟೊ ಹಾಕು, ಟೊಮೆಟೊ ಮತ್ತು ಒಂದು ಹಸಿಮೆಣ್ಸು ಹಾಕಿರಾ. ಈಗ ಈಗ ಇದು ಹಾಕುದಾ? ಇದಾಕಿ ಮತ್ತೆ ಮಾಡ್ಕ
ಹ್ಞೂ,
ಎರಡು ಮೆಣಸು, ಎರಡು ಹಾಕು, ಒಂದು ಮೆಣಸ, ಒಂದೇ ಮೆಣಸು ಹಾಕಿ.
ಅಂದೆ. ನಾವು ಹಸಿಮೆಣಸು ಜಾಸ್ತಿ ತಿಂತಿಲ್ಲ ಅಲ್ಲ.
ಹಸಿ ಮೆಣಸು ಜಾಸ್ತಿ ತಿಂತಿಲ್ಲ ಮತ್ತೆ ನಮ್ಮ ಮನೆಗೆ. ಎಷ್ಟು ದೊಡ್ಡ ಎಸಿಡಿ ಮತ್ತೆ ಅಂತ ಅಂದರೆ ಅಂದ್ರೆ ಅದೊಂದು ಒಂದು ಸಾವಿರದ ಐನೂರು ರೂಪಾಯಿಗೆ ಹೋತಿತ್ತ ಸರಿ ಇದ್ದೀರೆ, ಅದೇ ಒಂದು ಬೇಜಾರು. ಆದರೆ ಇರಲಿ, ಒಂದು ಲಾಗ್ ಮಾಡ್ಕೊರು ಆಯ್ತಲ್ಲ, ಒಂದು ಯೂಸ್ ಆಯ್ತಲ್ಲ ಅಂಬಿದು ಅಷ್ಟೇ. ನಿಮಗೆಲ್ಲ ತೋರಿಸ್ಕ ನಾವು ಅದನ್ನೇ ಲಾಗ್ ಮಾಡಿ, ಅಂದರೆ ಎಸಿಡಿ ಸುಕ್ಕ ಮಾಡಿ ನಿಮಗೆಲ್ಲ ತೋರ್ಸೋಣ ಹೇಳಿ. ದೊಡ್ಡ ಎಸಿಡಿ ಅಲ್ಲ, ಹೆಚ್ಚಿನವರೆಲ್ಲ ಕಾಣ್ತೀವಿ ವಿಡಿಯೋ. ಕಾಣಿದ್ದು ಕಾಲು ಕಾಣಿ, ಕಾಲಿನ ಸೈಜ್ ಕಾಣಿ, ಕೈ ಮೇಲೆ ಇಟ್ಕೊಂಡು ಇಡೀ ಒಂದು ಕೈಗೆ ಬತ್ ಕಾಣಿ. ಇಷ್ಟು ದೊಡ್ಡ ಕಾಲು ಇದೆಲ್ಲ ಸಿಡಿ. ಈಗ ಇದಾಯ್ತು, ಇದಾದ್ಮೇಲೆ ಜಾಲಿ ಹಾಕುದು. ಮತ್ತೆ ಮತ್ತೊಂದು ವಿಶೇಷ ಅಂತ ಅಂದರೆ ಇವತ್ತೆ ಉಪ್ಪಿನಕಾಯಿ ಮಾಡಿದ್ರೆ ಆಯ್ತಾ, ನಂಗೆ ಗೊತ್ತಿಲ್ಲ ಆಯ್ತಾ ಮಾಡೋದು, ಇಲ್ದಿರ ನಾನು ಲಾಗ್ ಮಾಡ್ತಿದ್ದೆ. ಈಗ ನೆಕ್ಸ್ಟ್ ಟೈಮ್ ಮಾಡ್ರೆ ಹೇಳ್ತೆ, ಇದ್ರ ವಿಡಿಯೋ ಹಾಕಿರ್ತೆ ನೆಕ್ಸ್ಟ್ ಟೈಮ್ ಮಾಡ್ರೆ. ಈಗ ಮಾಡೋದಿಲ್ಲಿ ಕಾಣಿ ತೋರಿಸ್ತೆ ಕಾಣಿ ಯಾವ ಥರ ಇರುತ್ತೆ ಅಂದರೆ. ಸುಮಾರು ದಿನ ಎಷ್ಟು ದಿನ ಇಟ್ಕೊಳಕ್ಕಮ್ಮ ಇದೆ?
ಮೂರು ತಿಂಗಳು.
ಮೂರು ತಿಂಗಳಿಲ್ಲ ಕಮ್ ಚಟ್ಲಿ ಅಂದರೆ ಕಾಣಿ ಯಾವ ಥರ ಇತ್ತ ಹೇಳಿ. ದಿನ ಜಾಸ್ತಿ ಎಲ್ಲ ತಿಂತಾಗ ಮತ್ತೆ ದಿನ ಸ್ವಲ್ಪ ಸ್ವಲ್ಪನೇ ತಿಂದು ಮೂರು ತಿಂಗಳು ಇಡ್ಲಕ್ಕಂದ್ರೆ ಅಡ್ಡಿಲ್ಲ, ಅಷ್ಟರೊಳಗೆ ಖಾಲಿ ಆಯ್ತು ಬಿಡಿ. ನಂಗೆ ಸುಮಾರು ಬೇಕೇನೋ ಇದ್ರಾಗ.
ಮತ್ತು ನಿಮಗೆ ಚಟ್ಲಿ ಉಪ್ಪಿನಕಾಯಿ ಮಾಡೋ ರೆಸಿಪಿ ಬೇಕಾದ್ರೆ ಒಂದು ಕಾಮೆಂಟ್ ಹಾಕಿಡಿ, ನೆಕ್ಸ್ಟ್ ಮಾಡೋ. ಈಗ ಆಯ್ತಾ ಇದು? ಹಾಂ, ಇದೆಷ್ಟೊತ್ತಿಗೆ ಹಾಕೋದು ಹೆಸರು?
ಸ್ವಲ್ಪ. ಶುಂಠಿ, ಇದು ಶುಂಠಿ ಪೇಸ್ಟ್.
ಈಗ ಶುಂಠಿ ಬೆಳ್ಳುಳ್ಳಿ, ಹಾಂ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಚಮಚ, ಎರಡು ಚಮಚ.
ಹ್ಞೂ.
ಹಾಂ,
ಹೌದಾ ಮಗ, ಮೋಟ್ರ್ ಬಂದ್ ಮಾಡು.
ಈಗ ಇದಿಷ್ಟ ಆಯ್ತು. ಇದು ಹಾಕು ಹಳದಿ ಇತ್ತು, ಅರಿಶಿಣ ಹೊಡಿ ಒಂದ್ಸಲ ಅದನ್ನ ಹಾಕೊಂಡು ಇದು ಮನೆಗೆ ಮಾಡೋದು. ಹೊಸದು ಒಂದ್ಸಲ ಸುಕ್ಕ ಮಾಡ್ತಿದ್ದಾರೆ. ಇಷ್ಟು ದೊಡ್ಡದು ಎಸೆಡದಲ್ಲ, ಸಣ್ಣ ಎಸೆಡಿ.
ಹಳೆ.
ಇದು ಎರಡನೇ ಸಲ ಹೊಳಿ ಎಸೆಡಿ, ಇದು ದೊಡ್ಡ ಎಸೆಡಿ. ಸಮುದ್ರದಲ್ಲಿ ಸಿಗುವ ಎಸೆಡಿ, ಏಡಿ, ಜಾರಿ. ಈಗ ಈ ಥರ ಮಾಡ್ಕೊಂಡು ಈಗ ಹಾಕುದಾ? ಈಗ ಎಸೆಡಿ ಹಾಕುವ ಸಮಯ. ಫಸ್ಟ್ ಈ ಕಾಲೊಂದು ಹಾಕ್ದೆ ಕಣೆ, ದೊಡ್ಡ ಕಾಲು.
ಹಾಕಿ. ಹಾಕಿ.
ಒಂದು ಎರಡು ಕಾಲೇ ತುಂಬಿ ಹೋಯ್ತಾ ತಾಂಬ್ಳಕ್ಕೆ. ಕಾಂಬ ಕಡಿಕೆ ಇಷ್ಟು ಮಾಡಿ ಹಾಕು, ಟೇಸ್ಟ್ ಹೆಂಗಿತ್ತ ಕಾಂಬ. ಕಾಮ ಕಲ್ಸಕಲ್ಲ,
ಹ್ಞೂ.
ಮಗ್ಚಕ್ ಮಗ್ಚಕ. ಯಾವ ಥರ ಇದ್ರ ಇದ್ರ ಕಲರ್ ಚೇಂಜ್, ಅರಿಶಿಣ ತೋರು.
ಹ್ಞೂ.
ಅಲ್ಲಿ ಒಂಥರ ಕೇಸರಿ ಇತ್ತು, ಕೆಂಪು ಕೆಂಪು ಆಯ್ತಲ್ಲ, ಇಲ್ಲಿ ಅರಿಶಿಣ ತೋರು. ಇದು ಪ್ಲಾಸ್ ಹಾಕೋದಕ್ಕೆ ಅರಿಶಿಣ ಆಯ್ತು ಬರುತ್ತೆ, ಅದಕ್ಕೆ
ಹೌದು. ಅದು ಚೆತ್ತಿತ್ತಲ್ಲ,
ಚಟ್ಟಿ ಇತ್ತ ಮತ್ತೆ ಅದಕ್ಕೆ.
ಅದಕ್ಕೆ ಅರ್ಶಿಣ ತೋರಿ.
ಹಾಂ, ಬಟ್ ಟೇಸ್ಟ್ ಎಲ್ಲ ಹೆಂಗೆ ಬತ್ತ. ಈಗ ಸುಮಾರು ಹೊತ್ತು ಮುಚ್ಚಿಡ್ಕಲ್ಲ, ಹ್ಞೂ ಮುಚ್ಚಿಡು.
ಮುಚ್ಚಿರು.
ಈಗ ಎಲ್ಲ ಮಾಡಿ ಆಯ್ತಾ ರೆಸಿಪಿ ಎಲ್ಲ ಹೆಂಗೆ ಅಂತ ಹೇಳ್ರಲ್ಲ. ಈಗ ಅದನ್ನು ಮುಚ್ಚಿಡ್ಕೊಂಬ ಸ್ವಲ್ಪ ಹೊತ್ತು. ಅದಾದ್ಮೇಲೆ ಅದು ಕಲರೆಲ್ಲ ಚೇಂಜ್ ಆಗ್ತದೆ ಫುಲ್. ಅದ್ರ ಕಾಲೆಲ್ಲ ಈಗ ಒಂಥರ ಕಲರ್ ಇರ್ತದೆ, ಎಸಿಡ್ ಕಲರ್ ಇತ್ತಲ್ಲ, ಕಡಿಕೆ ಒಂಥರ ಕೆಂಪು ಕಲರ್ ಆಯ್ತು. ಈಗ ಕಾಂಬ ಕಡಿಕೆ ಅದಿಷ್ಟು ಆದ್ಮೇಲೆ ವೀಡಿಯೋ ಮಾಡ್ತೇವೆ ಮತ್ತೆ.
ನೀರು ಎಷ್ಟು ಬಿಡ್ತಾ ಕಣ?
ಈಗ ಕಾಣಿ ಅಷ್ಟು ಆಯ್ತು ಕಣಿ, ಅದು ಫುಲ್ ನೀರು ಬಿಟ್ಟಿತ್ತು ಕಾಣಿ, ಕಲರ್ ಎಲ್ಲ ಚೇಂಜ್ ಆಯ್ತು ಕಾಣಿ. ಈಗ ನಾಗ ಹೇಳ್ದಲ್ಲ. ಮತ್ತೆ ಅಂತಂದ್ರೆ ಇದೆಂತ, ಇದು ಗರಂ ಮಸಾಲ ನಮ್ದು.
ಗರಂ ಮಸಾಲೆ.
ಇದು ಹಾಕಿ ಈಗ ಸ್ವಲ್ಪ ಹೊತ್ತು ಮುಚ್ಚಕ್ಕೆ. ಇದು ಉಪ್ಪು ಹಾಕಿದ್ಯಾ?
ಹೌದು.
ಆಗಲೇ ಉಪ್ಪು ಹಾಕುವ ನೆನಪು ಆಯ್ತಾಯ್ತಾ, ಅದಕ್ಕೆ ಈಗ ಉಪ್ಪು ಹಾಕಿ ಆಯ್ತು ನಮ್ದು. ಅದ್ರ ವಿಡಿಯೋ ಮಾಡಲಿಲ್ಲ, ಅದಕ್ಕೆ ಬೇಕಾದಷ್ಟು ಉಪ್ಪು ಹಾಕಮ್ಮ. ಈಗ ಖಾರ ಹಾಕು. ಈಗ ಮತ್ತೆ ಮುಗ್ದು. ಈಗ ಹಗುರೆ ಹಗುರೆ ಬಿಸಿ ಇತ್ತಲ್ಲ. ಈಗ ಆ ಕಾಲು ಒಡಕ ತಿಂದ ಎರಡು ರಗಳಿತ್ತು. ಈಗ ದೊಡ್ಡ ಕಾಲಲ್ಲ, ಸುತ್ತಿ ತಗ ಒಡಕ ತಿಂದ್ರೆ ಹೇಳಿಲ್ಲ.
ಇನ್ನು ಸ್ವಲ್ಪ
ಗಡ್ಜ ಸುಕ್ಕ ಆಯ್ತು ಮಾತ್ರ. ನೋಡಿ ಗೈಸ್ ಹೇಗೆ ಬೇಯ್ತಿದೆ ಅಂತ.
ಸ್ವಲ್ಪ ಹೊತ್ತು ಬೇಯಲಿ.
ಹಾಂ,
ಸ್ವಲ್ಪ ಹೊತ್ತು ಬೇಯಲಿ.
ಈಗ ಸ್ವಲ್ಪ ಹೊತ್ತು ಬೇಯ್ಕಂಬ, ಅದಾದ್ಮೇಲೆ ಆಯ್ತಲ್ಲ.
ಕೊತ್ತಂಬರಿ ಸೊಪ್ಪು.
ಸ್ವಲ್ಪ ಹೊತ್ತು ಬೇಯ್ದಾದ್ಮೇಲೆ ಇಲ್ಲಿತ್ತಲ್ಲ ಕೊತ್ತಿಮೇರಿ ಸೊಪ್ಪು, ಇದನ್ನ ಹಾಕ್ಬೇಕಾ.
ಕೊತ್ತಂಬರಿ.
ಹ್ಞೂ ಮುಚ್ಚ. ಈಗ ಆಯ್ತು ಮುಚ್ಚಿದೀಗ. ಈಗ ಕಾಂಬ ಅಷ್ಟು ಆದ್ಮೇಲೆ ಒಂದ್ಸಲ ಟೇಸ್ಟ್ ಮಾಡೋದು ಒಂದು ವಿಡಿಯೋ ಇತ್ತು, ಅದನ್ನೊಂದು ಮಾಡಿ ಹೆಂಗಿತ್ತು ಅಂತೇಳಿ ನಿಮಗೆ ಹೇಳ್ತೆ. ಈಗ ಕಾಣಿ ಅಷ್ಟು ರೆಡಿ ಆಯಿತು ಫೈನಲಿ. ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿದೆ. ಈಗ ಒಂದು ಸಣ್ಣದ ಟೇಸ್ಟ್ ಮಾಡಿ ಕಾಣ್ತಿ ಕಾಂಬ. ಹ್ಞೂ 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 ಟೇಸ್ಟ್ ಹೆಂಗಿತ್ತು ಅಂತ ಹೇಳ್ಕಲ್ಲ. ಈಗ ಈ ದೊಡ್ಡ ಕಾಲು ನಂಗೆ ಹಾಕಿದೆ ಕಣಿ, ದೊಡ್ಡ ಕಾಲು ಸಿಡಿ ನಾನೇ ಹಿಡ್ಕ ಒಂದೇ ಸಿಡಿ ಅಲ್ಲ ಅದಕ್ಕೆ. ಈಗ ಎಸಿಡಿ ಟೇಸ್ಟ್ ಕಾಣ್ತಿದ್ದೆ, ಈಗ ಸಣ್ಣ ಟೇಸ್ಟ್ ಕಂಡು ಹೇಳ್ತೆ. ವಾ ಸಖತ್ತಿತ್ತು ಮಾತ್ರ. ನಾ ತಿಂದಿದ್ದು ದೊಡ್ಡ ಸಿಡಿ ಅಂದ್ರೆ ನಂಗೆ ಗೊತ್ತಿತ್ತು ತಿಂದಿದ್ದು ಇದೇ ಫಸ್ಟ್. ನಾ ಸಣ್ಣಕಿದ್ದಾಳಿಗೆ ಒಂದ್ಸಲ ತಿಂದಿ ನಮ್ದು, ಅದು ನಂಗೆ ಗೊತ್ತಿಲ್ಲ. ಅದು ಇವತ್ತು ತಿಂದಿದ್ದು ಮಾತ್ರ ಸಖತ್ತಿತ್ತು. ಈಗ ಒಂದು ಒಳ್ಳೆ ಗೊಜ್ಜು ಊಟ ಆಯ್ತಾ. ಮತ್ತು ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್.